ಈ ಇಷ್ಟ ಇಲ್ಲ ಜೊತೆ ಯಾರಾದ್ರೂ ಇದ್ ಮಾಡ್ತಾರ?
ಹ್ಞೂ. ನೀ ಇನ್ನೊಂದು ಮಗು ಮಾಡ್ಕೋಬೇಕಿತ್ತು ನಾನು ಅಂತ ಹೇಳಿದೆಲ್ಲ, ಆವಾಗ ಮಕ್ಕೋಬೇಕು ಅನ್ನೋದಿತ್ತಾನೆ.
ಅದ್ರಾಗ ಒಂದ್ ಮಕ್ಕಳಾಗ್ಯಾವ. ಹಾ.
ಅವಾಗ ಮಕ್ಕೊಂತಿದ್ದೇನೆ. ನನಗೆ ಇನ್ನೊಂದು ಮಗು ಬೇಕಿತ್ತು ಅಂತ ಆಸೆ ಇತ್ತು ಅಂತ ಹೇಳಿದೆಲ್ಲ, ಅವಾಗ ಮಕ್ಕೊಂತಿದ್ದೇನಂತ ಕೇಳಿದೆ.
ಬೇಕಾಗಿತ್ತು, ಸಾಕು. ಒಂದ್ ಹೆಣ್ಣು ಒಂದ್ ಗಂಡು ಕೊಟ್ಟಿತ್ತು, ಕೊಟ್ರಲ್ಲ.
ಅದೇ ಬೇಕಾಗಿತ್ತಲ್ಲ, ಅವಾಗ ಬೇಕು ಅಂತ ಇತ್ತಂದ್ರೆ ನೀನು ಮಕ್ಕೊಂತಿದ್ದೇನಂತ ಕೇಳಿದೆ.
ಬೇಕನ್ನಿಸ್ತು, ಆಮೇಲೆ ಬೇಡ ಅನ್ಸ್ತು. ಬೇಡ ಅಂತ ಎರಡಕ್ಕೆ ಮಾಡಿಸ್ಕೊಂಡೆ.
ಅದೇ ಬೇಕನ್ಸಿತ್ತಲ್ಲ.
ಎಲ್ಲ ಅದಕ್ಕೂ ಜಗಳ ಜಗಳ ಆಡಿದ್ರು. ಜಗಳ ಆಡಿ.
ಯಾರು ಜಗಳ ಮಾಡಿದ್ರು?
ನಮ್ ಸಾಕು ಅವ್ರೆ, ನಮ್ಮ ಆಯಿ, ನಮ್ಮ ಅತ್ತೆ, ನಮ್ಮ ಅಮ್ಮಾರವ್ರು.
ಯಾಕೆ ಜಗಳ ಮಾಡಿದ್ರು?
ಅಡಿಕೆ ಮಾಡಿಸ್ಕೊಂಡಿದ್ವಿ. ಅವ್ರಿಗೆ ಹೇಳಲ್ದ, ಯಾರಿಗೆ ಹೇಳಲ್ದ ಗಪ್ಪ ಮಾಡಿಸ್ಕೊಂಡಿನಲ್ಲ ನಾ ಆಪರೇಷನ್.
ಹ್ಞೂ.
ಅದಕ್ಕೆ ನೀ ಹೆಂಗ್ ಮಾಡಿಸ್ಕೊಂಡ್ ಹೇಳಾರ್ದ? ಇನ್ನೊಂದು ಆಗ್ತಿತ್ತು ಏನೋ, ಇನ್ನೊಂದ್ ಗಂಡ ಮಗನ ಹೆಣ್ ಮಗಳನ್ನಾದ್ರ ಜೋಡ ಆಗ್ತಿದ್ದಿಲ್ಲ. ಗಂಡ ಮಗ ಆದ್ರ.
ಹ್ಞೂ.
ನನ್ ಗಂಡ ಮಕ್ಳು ಆದ್ರೂ ಬೇಡ, ಯಾವ ಮಕ್ಳು ಆದ್ರೂ ಬೇಡ, ಸಾಕು ನನ್ಗೆ ಎರಡು ಮಕ್ಳು ಆಗ್ಯಾವ.
ಹ್ಞೂ.
ಆರ್ತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ ಆಗ್ಯಾನ, ಸಾಕು.
ಹ್ಞೂ. ಮಗು ಮಾಡ್ಕೋಬೇಕನ್ನೋ ಆಸೆ ಇತ್ತಂದ್ರೆ ಮಲ್ಕೊಂತಿದ್ದೇನಂತ ಕೇಳಕತ್ತಿ.
ಅದೇ ಎರಡು ಮಕ್ಳು ಮಾಡ್ಕೊಂಡಲ್ಲ, ಅದ್ರಂಗ ಇನ್ನೊಂದು ಆಸೆ ಇತ್ತಂದ್ರ ಆಯ್ತು, ಆಗ್ತಿತ್ತು. ಇಲ್ಲಾಂದ್ರೆ ಇಲ್ಲ ಅಂತ ಸಾಕಂತ ಬಿಟ್ಟಿನಿ, ಸಾಕು.
ಹ್ಞೂ. ನಿನ್ನ ಗಂಡ ಏನು ಸಾಕನ್ನ ಅಥವಾ ಇನ್ನೊಂದು ಮಾಡ್ಕೊಂಬನ್ನ?
ಅವ ಇನ್ನ ಎರಡು ಬೇಕಂತ, ಅವಾಗ ಬೇಕಾಗಿದ್ದು ಅಂತ.
ಹ್ಞೂ ಹ್ಞೂ. ಅಟ್ಲೀಸ್ಟ್ ಅವನಿಗಿನ್ನ ಎರಡಾದರೂ ಮಾಡಿಕೊಡ್ಬೋದಿತ್ತಲ್ಲ ಮಕ್ಕಳು.
ಇರೋ ಎರಡನೇ ಎಲ್ಲೆಲ್ಲೇ ಬಿಟ್ಟು ಬಂದು ದುಡಿತೀವಿ.
ಹ್ಞೂ.
ಇನ್ನ ಎರಡು ಮಕ್ಳು ತಗೊಂಡ್ ಎಲ್ಲೆಲ್ಲ ಹೋಗಿ ಇಡ.
ಹ್ಞೂ.
ಹ್ಮ್.
ಮಗನ ಎರಡು ಹೆಣ್ಣಾಗಿದ್ವು ಅಂದ್ರೆ ಹೆಂಗೆ ಮಾಡ್ತಿದ್ದೆ?
ನಂಗೆ ಎರಡು ಹೆಣ್ಣಾದ್ರೂ ಖುಷಿನೇ.
ಹ್ಞೂ.
ನಾನು ಫಸ್ಟ್ ಎಷ್ಟು ಆಸೆ ಇಟ್ಕೊಂಡಿದ್ದೆ, ಹೆಣ್ಣು ಆಗ್ಲಿ, ನಂಗೆ ಫಸ್ಟ್ ಹೆಣ್ಣು ಹುಟ್ಬೇಕಂತ.
ಹ್ಞೂ.
ಹೆಣ್ಣು ಆಗ್ಲಿಲ್ಲ, ಗಂಡಾಯ್ತು.
ಹೆಣ್ಣಾದ್ರೆ ಮತ್ತು ಗಂಡು ಮಗ ಬೇಕಂತ ಎಲ್ಲರೂ ಹೇಳ್ತಿದ್ರಲ್ಲ.
ನನಗೆ ಬೇಡ, ಯಾವಾದ್ರೂ ಮಕ್ಕಳಲ್ಲ, ಹೆಣ್ಣಾದ್ರ ಗಂಡನ ಮಕ್ಳು ಅವ್ರ ಯಾಕೆ ಮಕ್ಕಳಲ್ಲ ಹೆಣ್ಮಕ್ಳು?
ಹ್ಞೂ. ಮಂದಿ ಮನೆಗೆ ಹೋಗ್ತಾರಲ್ಲ ಅವರು.
ಮಂದಿ ಮನೆಗೆ ಹೋಗ್ಲಿ, ಎಲ್ಲೇನಿರ್ಲಿ, ಎಲ್ಲಿ ಇದೆ ಮಕ್ಕಳೇ ಅಂತಾರಲ್ಲ.
ನಾಳೆ ನಿಮ್ಮನ್ನು ನೋಡೋರು ಯಾರು?
ಮಂದಿ ಮನೆಗೆ ಹೋಗ್ತಾರ ಅಂತೇಳಿ ನೋಡ.
ಹ್ಞೂ.
ಏನಾಗ್ತದ ನೋಡಿದ್ರ ನೋಡ, ಹಳೆ ಚಲೋ ಇದ್ದಾವ ನೋಡ್ತಾನ, ಚಲೋ ಇಲ್ಲ ಬಿಡ್ತಾನ.
ಹ್ಞೂ.
ಹೆಂಗನ ಆಗ್ತದ ಜೀವನ. ಈಗ ಎಷ್ಟೋ ಮಂದಿ ಈಗ ಟೈಮ್ ಗಂಡ ಮಗಿದ್ದ ಯಾವತ್ ನೋಡ್ತಾನ ತಾಯಿ ತಂದೆ?
ನೋಡ್ತಾರೆ, ಎಲ್ಲರೂ ಅದೇ ಥರ ಇರ್ತಾರೆ.
ಯಾವ ತರ ನೋಡ್ ಕತ್ತಕ್ಕೊಬ್ಬ ನೋಡ. ಈ ಹತ್ತು ಮಂದಿ ಗಂಡ ಮಕ್ಳು ಇದ್ರನ ನೋಡವ ನೋಡವ ಒಬ್ಬ.
ಹ್ಞೂ. ಹ್ಞೂ.
ನಾ ಎಷ್ಟ್ ಮಂದಿ ನೋಡಿ ನೋಡಿಲ್ಲ.
ಹ್ಞೂ. ಹ್ಞೂ.
ನಾವು ನಮ್ಮವನ್ ತಾಯಿ ಮೂವರು ಗಂಡ ಮಕ್ಕಳ ಒಬ್ಬತನ ನೋಡ್ಲಿಲ್ಲ. ನಮ್ಮವನ್ ಬೇಲ್ ಬಂದ್ ಸತ್ತ.
ಹ್ಞೂ. ಹ್ಞೂ.
ಗಂಡ ಮಕ್ಳು ತಗೊಂಡ್ ಏನ್ ಮಾಡ್ತಿ?